ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಂದು ಲಕ್ಷ ಹನ್ನೊಂದು ಸಾವಿರ ಹನ್ನೊಂದು ನೂ ಒಂದು ನೂರ ಹನ್ನೊಂದು ಕುಟುಂಬಗಳಿಗೆ ಹಕ್ಕು ಪತ್ರದ ವಿತರಣೆ, ಅದರ ಜೊತೆಗೆ ಸಬ್ ರಿಜಿಸ್ಟ್ರಾರ್ ಕಚೇರಿ ನೋಂದಣಿ ಪತ್ರ, ಅದರ ಜೊತೆಗೆ ಪಂಚಾಯಿತಿಯ ಖಾತೆ, ಅದರ ಜೊತೆಗೆ ಉತ್ತಾರ, ಇಷ್ಟು ದಾಖಲೆಗಳನ್ನ ಶಾಶ್ವತವಾಗಿ ದಾಖಲೆಯಲ್ಲಿ ಉಳಿಯುವಂತಹ ಒಂದು ಕಡತದಲ್ಲಿ ಇರಿಸಿ ಇವತ್ತು ಫಲಾನುಭವಿಗಳಿಗೆ ಐದು ಜನಕ್ಕೆ ವಿತರಣೆ ಮಾಡ್ತಾ ಇದ್ದೇವೆ. ಇವರೆಲ್ಲ ಸಮಾಜದ ಕಟ್ಟ ಕಡೆಯಿಂದ ಬಂದಂತವರು. ಈಗ ಸ್ವಲ್ಪ ಸಂಗೀತ ಬರಲಿ, ಸಂಗೀತ ಬರಲಿ, ಐತಿಹಾಸಿಕ ಕ್ಷಣ. ಎಲ್ಲ ಮಂತ್ರಿಗಳು ಒಂದೊಂದು ಕುಟುಂಬದವರಿಗೆ ಹಕ್ಕುಪತ್ರ ವಿತರಣೆ ಮಾಡಬೇಕು ಅಂತ ವೇದಿಕೆಯಲ್ಲಿರುವ ಎಲ್ಲ ಮಂತ್ರಿಗಳಲ್ಲಿ ಮನವಿ. ಎಲ್ಲ ಮಂತ್ರಿಗಳು ಒಂದೊಂದು ಕುಟುಂಬಕ್ಕೆ ಹಕ್ಕುಪತ್ರ ನೀಡಬೇಕು. ತಮ್ಮ ಕೈಗೆ ನಮ್ಮ ಅಧಿಕಾರಿಗಳು ಕೊಡ್ತಾರೆ.